ಮಂಗಲ ಪ್ರಮಥಕ್ಕೆ ಮಂಗಲ, ಪ್ರಣವಕ್ಕೆ ಮಂಗಲ, ಪ್ರಮಥಕ್ಕೆ ಮಂಗಲ, ಪ್ರಣವಾಕಾರಕ್ಕೆ ಮಂಗಲ, ಪ್ರಣವಾಕಾರಕ್ಕೆ ಮಂಗಲ. ಮಂಗಲಂ ಜಯ ಮಂಗಲಂ ಕಿತ್ತೂರ ರಾಣಿಗೆ ಮಂಗಲ, ರಾಣಿ ಚೆನ್ನಮ್ಮಗೆ ಮಂಗಲ. ಪ್ರಣವ ಪಂಚಾಕ್ಷರಿ ಲಿಂಗಕ್ಕೆ ಮಂಗಲ, ಪ್ರಣವ ಪಂಚಾಕ್ಷರಿ ಲಿಂಗಕ್ಕೆ ಮಂಗಲ, ಪ್ರಣವ ಸನ್ನಿಧಿಗೆ ಮಂಗಲ, ಪ್ರಣವ ಸನ್ನಿಧಿಗೆ ಮಂಗಲ. ಗುರುವಿಗೆ ಮಂಗಲ, ಶಿಷ್ಯಗೆ ಮಂಗಲ, ಗುರುವಿಗೆ ಮಂಗಲ, ಶಿಷ್ಯಗೆ ಮಂಗಲ, ಹರ ಗುರು ಚರಣರಿಗೆ ಮಂಗಲ, ಹರ ಗುರು ಚರಣರಿಗೆ ಮಂಗಲ. ಮಂಗಲಂ ಜಯ ಮಂಗಲಂ ಕಿತ್ತೂರ ರಾಣಿಗೆ ಮಂಗಲ, ರಾಣಿ ಚೆನ್ನಮ್ಮಗೆ ಮಂಗಲ. ವೇದಕ್ಕೆ ಮಂಗಲ, ಶಾಸ್ತ್ರಕ್ಕೆ ಮಂಗಲ, ವೇದಕ್ಕೆ ಮಂಗಲ, ಶಾಸ್ತ್ರಕ್ಕೆ ಮಂಗಲ, ಆದಿ ಪುರಾಣಕ್ಕೆ ಮಂಗಲ, ಆದಿ ಪುರಾಣಕ್ಕೆ ಮಂಗಲ. ಮಂಗಲಂ ಜಯ ಮಂಗಲಂ ರಾಣಿ ಚೆನ್ನಮ್ಮನಿಗೆ ಮಂಗಲ, ಕಿತ್ತೂರ ರಾಣಿಗೆ ಮಂಗಲ, ಮಾರುತೇಶಗೆ ಮಂಗಲ, ಚನ್ನ ಬಸವಗೆ ಮಂಗಲ. ಓಂ ಹರ ಓಂ ಚೈತಂ ಶಾಶ್ವತಂ ಶಾಂತಂ ನಿಮಾಕ್ಷಂ ದುರ್ಗಂ ನಾಯಕಂ ತಸ್ಮೈ ಶ್ರೀ ಗುರು ಶಂಭೋ. ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ. ಕಿತ್ತೂರಾಣಿ ಮಾತಾ ಕಿ ಜೈ, ರಾಣಿ ಚೆನ್ನಮ್ಮ ಮಾತಾ ಕಿ ಜೈ, ಚನ್ನಬಸವೇಶ್ವರ ಮಾತಾ ಕಿ ಜೈ, ಶ್ರೀ ಗುರು ಮಾರುತೇಶ್ವರ ಮಹಾರಾಜ್ ಕಿ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ.
ಚೆನ್ನಮ್ಮ ತಾಯಿಯ ಜನ್ಮ ದಿನಾಚರಣೆಯ ಈ ಶುಭ ಸಂದರ್ಭದಲ್ಲಿ
ಇಲ್ಲ, ಅದು ನಾವೇನು ಮಾಡಂಗಿಲ್ಲ, ನಮ್ಗೆ ಅಷ್ಟು ಎಂಟ್ರಿ.
ನೆರೆದಿರ್ತಕ್ಕಂತಹ ಗ್ರಾಮ ಪಂಚಾಯಿತಿಯ ಸದಸ್ಯರೇ, ಊರಿನ ಗುರು ಹಿರಿಯರೇ, ಯುವ ಮಿತ್ರರೇ, ಪಂಚಾಯತಿ ಸಿಬ್ಬಂದಿ ವರ್ಗದವರೇ, ನಮ್ಮ NREG JE ಅವರೇ ಹಾಗೂ ಊರಿನ ಎಲ್ಲ ಗುರು ಹಿರಿಯರೇ, ತಮಗೆಲ್ಲರಿಗೂ ತಿಳಿದಿದೆ, ಕರ್ನಾಟಕದ ಹೋರಾಟ ಜೊತೆಗೆ ಸ್ವಾತಂತ್ರ್ಯ ಹೋರಾಟದಲ್ಲಿ ರಾಣಿ ಕಿತ್ತೂರು ಚೆನ್ನಮ್ಮನ ಹೆಸರು ಒಂದು ಮೈಲುಗಲ್ಲು ಅಂತಕ್ಕಂಥ ಮಾತನ್ನ ನಾವಿಲ್ಲಿ ಹೇಳಬೇಕಾಗುತ್ತೆ. ಯಾಕಂದ್ರೆ ತಾಯಿ ಚೆನ್ನಮ್ಮ ಒಬ್ಬ ಮಹಿಳೆಯಾಗಿದ್ರು ಕೂಡ ಒಬ್ಬ ಪುರುಷ ರಾಜನಂತೆ ವೀರಾವೇಶದಿಂದ ನಮ್ಮ ನಾಡಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿರ್ತಕ್ಕಂಥ ಪ್ರಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿ ಅಂತಕ್ಕಂಥದ್ದನ್ನ ನಾವು ಸದಾ ನೆನಪಿಟ್ಕೋಬೇಕು. ಯಾಕಂದ್ರೆ ಇತಿಹಾಸವನ್ನ ಮರೆತವನು ಇತಿಹಾಸವನ್ನ ಎಂದೂ ರಚಿಸಲಾರ ಅಂತಕ್ಕಂಥ ಮಾತನ್ನ ನಾವು ಅನೇಕ ಸಂದರ್ಭದಲ್ಲಿ ಕೇಳಿದೀವಿ. ಹಾಗೆ ನಮ್ಮ ಇತಿಹಾಸನ ನಾವು ತಿಳ್ಕೊಂಡಿರೋ ಹೋರಾಟದ ಸ್ಫೂರ್ತಿ ಪ್ರತಿಯೊಬ್ಬ ಕನ್ನಡಿಗನಿಗೂ, ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಸ್ಫೂರ್ತಿದಾಯಕ. ಸುಮಾರು ವರ್ಷಗಳ ಹಿಂದೆ ನಮ್ಮ ದೇಶಕ್ಕೆ ಕೇವಲ ವ್ಯಾಪಾರಕ್ಕಾಗಿ ಬಂದಂತಹ ಬ್ರಿಟಿಷರು, ಪೋರ್ಚುಗೀಸರು, ಫ್ರೆಂಚರು, ಡಚ್ಚರು ಇವರೆಲ್ಲ ಕೇವಲ ತಕ್ಕಡಿ ಹಿಡ್ಕೊಂಡು ನಮ್ಮ ದೇಶದಲ್ಲಿ ವ್ಯಾಪಾರ ಮಾಡಬೇಕು, ಭಾರತದಲ್ಲಿ ಅತ್ಯಧಿಕ ಸಂಪತ್ತಿದೆ, ಆ ಸಂಪತ್ತನ್ನ ನಾವು ಕೂಡ ಅನುಭವಿಸಬೇಕು, ಅದನ್ನ ಕೊಂಡು ನಮ್ಮ ಭಾರತಕ್ಕೆ ಬಂದಂತ ಇವರೆಲ್ಲರೂ ತಮ್ಮ ತಮ್ಮ ಪ್ರಭುತ್ವವನ್ನ ಸ್ಥಾಪಿಸುತ್ತಾ ಸ್ಥಾಪಿಸುತ್ತಾ ಅದರಲ್ಲಿ ಬ್ರಿಟಿಷರು ಹೆಚ್ಚಿನ ಮೇಲುಗೈಯನ್ನು ಸಾಧಿಸಿದರು. ಅವರು ತಮ್ಮ ಈಸ್ಟ್ ಇಂಡಿಯಾ ಕಂಪನಿ ಮೂಲಕ ಭಾರತವನ್ನ ಕೇವಲ ತಟ್ಟೆ ಅಷ್ಟೇ ಅಲ್ಲ, ಬಂದೂಕಿನ ಮೂಲಕವೂ ಅಧಿಕಾರವನ್ನು ಚಲಾಯಿಸಿದ್ರು. ಯಾಕೆ ಚಲಾಯಿಸಿದ್ರು ಅಂತಕ್ಕಂಥದ್ದನ್ನ ನಾವೀಗ ಅರ್ತ್ಕೊಳ್ಬೇಕಾಗಿದೆ. ರಾಣಿ ಕಿತ್ತೂರು ಚೆನ್ನಮ್ಮನ ಬಗ್ಗೆ ಎಲ್ಲರೂ ನಾವು ಓದಿದೀವಿ, ತಿಳ್ಕೊಂಡಿದೀವಿ. ಅವ್ರ ಬಗ್ಗೆ ಹೇಳುವಂತಹ ವಿಶೇಷ ಏನಿಲ್ಲ. ಆದ್ರೆ ಆ ಪರಿಸ್ಥಿತಿ ನಮ್ಗೆ ಯಾಕೆ ಬಂತು ಅಂತಕ್ಕಂಥದ್ದನ್ನು ನಾವು ಈಗ ಅರ್ಥ ಮಾಡ್ಕೊಳ್ಬೇಕು. ಬ್ರಿಟಿಷರ ಒಂದು ನೀತಿ, ಅವರ ನೀತಿ ಏನಾಗಿತ್ತು ಅಂದ್ರೆ ಒಡೆದು ಆಳ್ತಕ್ಕಂಥ ನೀತಿ. ಆ ಒಡೆದು ಆಳುವ ನೀತಿಗೆ ನಮ್ಮ ಇಡೀ ಭಾರತ ಬಲಿಯಾಯಿತು ಅಂತಕ್ಕಂಥದ್ದು ಬಹಳ ಖೇದನೀಯ ಹಾಗೂ ನಾವೆಲ್ಲರೂ ಅತಿ ಗಂಭೀರವಾಗಿ ವಿಚಾರ ಮಾಡಬೇಕಾದಂತ ಸತ್ಯ. ಅವರು ಒಡೆದಾಳುವ ನೀತಿಗೆ ಇಡೀ ಭಾರತವೇ ನಲುಗಿ ಹೋಯಿತು. ಆ ನೀತಿಯನ್ನ ಅವರು ಮುಂದುವರಿಸ್ತಾ ಮುಂದುವರಿಸ್ತಾ ಆ ನೀತಿಯನ್ನು ಎಲ್ಲಿ ತಂದ್ರು ಅಂದ್ರೆ, ಲಾರ್ಡ್ ಡಾಲ್ಹೌಸಿ ಅಂತಕ್ಕಂಥವನು ಸಹಾಯಕ ಸೈನ್ಯ ಪದ್ಧತಿ ಅಂತಕ್ಕಂಥದ್ದನ್ನ ನಮ್ಮ ಭಾರತದ ಮೇಲೆ ಹೇರಿದರು. ಆ ಭಾರತದ ಮೇಲೆ ಹೇರಿದ ಹೊತ್ತಿನಲ್ಲಿ ಏನು ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೆ ಮುಂಚೂಣಿ ಬರೆದಂತಹ ಕಿತ್ತೂರು ಸಾಮ್ರಾಜ್ಯವು ಕೂಡ ಆ ಸಂಕಷ್ಟದಲ್ಲಿ ಸಿಕ್ತು ಅಂತಕ್ಕಂಥದ್ದನ್ನ ನಾವು ಸ್ಮರಿಸಿಕೊಳ್ಬೇಕಾಗುತ್ತೆ. ಡಾಲ್ಹೌಸಿ ತಂದಂತಹ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿಯ ವಿರುದ್ಧ ಹೋರಾಡಿದಂತಹ ಪ್ರಥಮ ಸ್ವತಂತ್ರ ಹೋರಾಟಗಾರ್ತಿ ಕಿತ್ತೂರು ಚೆನ್ನಮ್ಮಾಜಿಯವರು. ಆ ಸಂದರ್ಭದಲ್ಲಿ ಇವರಿಗೆ ಸುಮಾರು 14 ವರ್ಷದಲ್ಲಿ ಮದುವೆ ಆಗುತ್ತೆ. ಅಕಾಲಿಕ ಮರಣವನ್ನ ಗಂಡ ಮಲಸರ್ಜ ದೇಸಾಯಿ ಹೊಂತಾನೆ. ಮಕ್ಕಳಿರಲ್ಲ. ದತ್ತು ಪುತ್ರನನ್ನ ಸಿಂಹಾಸನದ ಮೇಲೆ ಕೂರಿಸಿ ತಾಯಿ ರಾಜ್ಯಭಾರ ಮಾಡಕ್ಕೆ ಶುರು ಮಾಡ್ತಾಳೆ. ಆ ಸಂದರ್ಭದಲ್ಲಿ ಧಾರವಾಡದ ಕಲೆಕ್ಟರ್ ತ್ಯಾಕ್ರೆ ಅಂತಕ್ಕಂಥವನು, ನಿಮಗೆ ರಾಜ್ಯ ಆಳ್ತಕ್ಕಂತಹ ಯಾವುದೇ ಹಕ್ಕಿಲ್ಲ, ನಿಮ್ದು ಸ್ವತಂತ್ರ ಸಂಸ್ಥಾನ ಅಲ್ಲ, ನೀವು ನಮ್ಮ ಕಾಯ್ದೆಗೆ ಒಳಪಡ್ತೀರಿ, ನಮ್ಮ ಅಧೀನದಲ್ಲಿ ನೀವು ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿದಾಗ ಚೆನ್ನಮ್ಮಾಜಿ ಹೇಳ್ತಾಳೆ, ನೀವೇನು ನಮ್ಮ ಸೋದರ ಸಂಬಂಧಿಗಳೇ, ನೀವೇನು ಬಂದು ನಮ್ಮ ಭೂಮಿಯನ್ನು ಉತ್ತಿರೋ, ಬಿತ್ತಿರೋ, ಬೆಳೆದಿರೋ, ನಾಟಿ ನೆಟ್ಟಿರೋ, ನೀರು ಹಾಸಿರೋ, ನಿಮ್ಗೆ ಯಾಕೆ ನಾವು ಕಪ್ಪ ಕೊಡಬೇಕು ಅಂತಕ್ಕಂಥದ್ದನ್ನ ಕೇಳಿದ ಹೊತ್ತಿನಲ್ಲಿ ಅಲ್ಲಿ ಆದಂತಹ ಏನು ನಾವು ನೀವೆಲ್ಲರೂ ನಾಟಕ ಇರ್ಬೋದು, ಪುಸ್ತಕಗಳು ಇರ್ಬೋದು, ಅದರಲ್ಲಿ ನೋಡಿದೀವಿ. ಅಂತಹ ಸಂದರ್ಭದಲ್ಲಿ ಬ್ರಿಟಿಷರು ಕಿತ್ತೂರಿನ ಸಂಸ್ಥಾನದ ವಿರುದ್ಧ ಯುದ್ಧವನ್ನ ಘೋಷಣೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ರಾಣಿ ಯಾವುದಕ್ಕೂ ಎದೆಗುಂದದೆ ವೀರಾಂಗನೆಯಾಗಿ ರಣಾಂಗಣದಲ್ಲಿ ವೀರವಿಹಾರ ಮಾಡಿ ತ್ಯಾಕರೆಯ ರುಂಡವನ್ನ ಅಮಟೂರು ಬಾಳಪ್ಪ ಅಂತಕ್ಕಂಥವ್ರು ಗುಂಡಿನ ಮೂಲಕ ಅವನು ಸಾಯಬಡ್ತಾರೆ. ಆ ಕಿತ್ತೂರು ರಾಣಿ ಚೆನ್ನಮ್ಮ ಆ ತ್ಯಾಕರೆಯ ರುಂಡವನ್ನ ತನ್ನ ಕತ್ತಿಯಲ್ಲಿ ಹಿಡಿದು ನಾವು ಯುದ್ಧ ಗೆದ್ವಿ, ತ್ಯಾಕರೆಯನ್ನ ಕೊಂದ್ವಿ ಅಂತಕ್ಕಂಥದ್ದನ್ನ ವಿದೇಶದಲ್ಲಿ ಯಾರು ಅಂತಕ್ಕಂಥದ್ದನ್ನ ಹೇಳ್ತಾರೆ. ಆ ಸಂದರ್ಭದಲ್ಲಿ ಧಾರವಾಡದ ಕಲೆಕ್ಟರ್ ಅತಿ ಹೆಚ್ಚು ಕೋಪಿಷ್ಟನಾಗಿ ಆ ಯುದ್ಧ ರಾಣಿ ಚೆನ್ನಮ್ಮ ಗೆದ್ದು, ಬ್ರಿಟಿಷರ ವಿರುದ್ಧ ಗೆದ್ದು ಆ ಸೈನ್ಯ ಸ್ವತಂತ್ರ ಓಡಿ ಹೋಯಿತು. ಹೊಳ್ಳಿ ಧಾರವಾಡಕ್ಕೆ ಬಿಡ್ತು. ಆ ಹೊಳ್ಳಿ ಮತ್ತೆ ಎರಡನೇ ಬಾರಿ ಯುದ್ಧಕ್ಕೆ ಸನ್ನದ್ಧರಾಗಿ ಮತ್ತೊಮ್ಮೆ ಕಿತ್ತೂರಿನ ವಿರುದ್ಧ ಯುದ್ಧ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂತಹ ಜನರೇ, ಯಾರು ಕಿತ್ತೂರಿನ ಸಂಸ್ಥಾನ ಜನರೇ ಮಾಡಿದ ದ್ರೋಹದಿಂದಾಗಿ ಮತ್ತು ಗುಂಡಲ್ಲಿ ಸಗಣಿಯನ್ನ ಬೆರೆಸಿದ್ರಿಂದಾಗಿ ಆ ಯುದ್ಧದಲ್ಲಿ ನಮ್ಮ ಕಿತ್ತೂರು ಸಂಸ್ಥಾನ ಸೋಲ್ಬೇಕಾಯ್ತು. ಚೆನ್ನಮ್ಮ ಶರಣಾಗತಳಾದಳು. ನಾವಿಲ್ಲಿ ವಿಶೇಷವಾಗಿ ವಿಚಾರ ಮಾಡಬೇಕಾದ್ದೇನೆಂದ್ರೆ, ಕಿತ್ತೂರು ಸೋತಿದ್ದು ಯಾಕೆ ಅಂತಕ್ಕಂಥದ್ದನ್ನು ವಿಚಾರ ಮಾಡಬೇಕಾಗಿತ್ತು. ಬ್ರಿಟಿಷರ ಒಂದು ಕೂಟ ನೀತಿ ಏನಪ್ಪ, ಒಡೆದಾಳುವ ನೀತಿ. ಅದರಲ್ಲಿ ಇರ್ತಕ್ಕಂತಹ ಯಾರಾದ್ರೂ ಒಬ್ಬರನ್ನ ಇಬ್ಬರನ್ನ ಮುಖಂಡರುಗಳನ್ನ ತಮ್ಮ ಅಧೀನಕ್ಕೆ ಸೆಳ್ಕೊಂಡು ಅವರಿಗೆ ಆಸೆ ಆಮಿಷಗಳನ್ನ ತೋರಿಸಿ ಆ ಯುದ್ಧವನ್ನ ಹೇಗಾದ್ರೂ ಮಾಡಿ ಗೆಲ್ಲಬೇಕು ಅಂತಕ್ಕಂಥ ಕೂಟನೀತಿ ಬ್ರಿಟಿಷರಾಗಿತ್ತು. ಅಂತಹ ಕೂಟನೀತಿಗೆ ಬಲಿಯಾದಂತಹ ಕಿತ್ತೂರು ಸಂಸ್ಥಾನ ತನ್ನ ಸ್ವಾತಂತ್ರ್ಯವನ್ನು ಕಳ್ಕೊಂಡು ರಾಣಿ ಗೃಹ ಬಂಧನದಲ್ಲಿ ನೀಡಲಾಯಿತು, ಬೈಲಹೊಂಗಲ ಕಾರಾಗೃಹದಲ್ಲಿ ನೀಡಲಾಯಿತು. ಆ ಸಂದರ್ಭದಲ್ಲಿ ರಾಣಿ ಎದೆಗುಂದಲಿಲ್ಲ. ಯಾವುದೇ ಕಾರಣಕ್ಕೂ ಬ್ರಿಟಿಷರಿಗೆ ಶರಣಾಗಲಿಲ್ಲ. ಯುದ್ಧ ಸೋತರು ಚಿಂತಿಲ್ಲ, ನಾನು ಬಂದಿ ಆದ್ರೂ ಚಿಂತಿಲ್ಲ, ಕಿತ್ತೂರನ್ನ ಮತ್ತೊಮ್ಮೆ ಸಂಸ್ಥಾನವನ್ನ ಸ್ವತಂತ್ರಗೊಳಿಸಬೇಕು ಅಂತಕ್ಕಂಥ ವಿಚಾರವನ್ನ ದೇಶವನ್ನು ಇಟ್ಕೊಂಡು ಜೈಲಿನಲ್ಲಿ ಇರಬೇಕಾದ್ರೆ ಕೂಡ ಸಂಗೊಳ್ಳಿ ರಾಯಣ್ಣ ಅಂತಕ್ಕಂಥ ದೇಶಭಕ್ತನ ವಿಚಾರವನ್ನ ಇಟ್ಕೊಂಡು ಮತ್ತೆ ಮತ್ತೆ ಹೋರಾಟ ಮಾಡ್ತಾರೆ. ಆದ್ರೆ ಬ್ರಿಟಿಷರ ಕೂಟನೀತಿಗೆ ಈ ಕಿತ್ತೂರು ಬಲಿಯಾಗಬೇಕಾಯ್ತು. ಹಾಗಾಗಿ ನಾವೆಲ್ಲರೂ ವಿಚಾರ ಮಾಡಬೇಕಾದದ್ದು ಏನಂದ್ರೆ, ನಮ್ಮನ್ನ ಹೊಡಿತಕ್ಕಂತಹ ದುಷ್ಟ ಶಕ್ತಿಗಳ ಸಾಕಷ್ಟು ಇರ್ತಾವು. ಆ ದುಷ್ಟ ಶಕ್ತಿಗಳ ಒಳಸಂಚಿಗೆ ನಾವು ಯಾರು ಬಲಿಯಾಗಬಾರದು. ಆ ಏನು ಸಂಚೇನಿದೆ, ಆ ಸಂಚನ್ನ ಅವತ್ತಿನ ದಿನದಲ್ಲೇ ಅದನ್ನೇನಾದ್ರೂ ಪರಿಹಾರ ಕಂಡುಕೊಂಡಿದ್ರೆ, ಇಲ್ಲಾಂದ್ರೆ ಆ ಸಂಚಿ ಬಲಿಯಾಗಲಾರ್ದೆ ಕಿತ್ತೂರಿದ್ರೆ ಇವತ್ತಿನವರೆಗೂ ಸ್ವತಂತ್ರವಾಗಿ ಇರ್ತಕ್ಕಂಥದ್ದು ನಾವು ಕಾಣಬಹುದಾಗಿತ್ತು. ಕಿತ್ತೂರು ಕೇವಲ ಒಂದು ಸಂಸ್ಥಾನವಾಗಿರಲಿಲ್ಲ, ಅದೊಂದು ಸ್ವಾತಂತ್ರ್ಯ ಹೋರಾಟದ ಕಿಚ್ಚಿನ ಕಹಳೆ ಆಗಿತ್ತು. ಹಾಗಾಗಿ ನಾವು ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ವಿ. ಅವರ ತತ್ವ ಆದರ್ಶಗಳು, ಸ್ವಾತಂತ್ರ್ಯದ ಅವರ ನಿಷ್ಠೆ, ಅವರ ಏನು ಧ್ಯೇಯ ಸ್ವಾತಂತ್ರ್ಯವನ್ನು ಪಡ್ಕೊಳ್ಬೇಕನ್ನೋದಿತ್ತು. ಕೊನೆ ಕ್ಷಣದವರೆಗೂ, ಅವರ ಸಾವಿನ ಕೊನೆ ಕ್ಷಣದವರೆಗೂ ಅವರ ಸ್ವಾತಂತ್ರ್ಯ ಪಡ್ಕೋಬೇಕು ಪಡ್ಕೋಬೇಕಂತಾನೆ ಮರಣಶಯ್ಯೆಗೆ ಒಳಪಟ್ಟರು. ಹಾಗಾಗಿ ನಾವು ನೀವೆಲ್ಲರೂ ಕೂಡ ಸದಾ ಸ್ಮರಣೀಯರಾಗಿರ್ತಕ್ಕಂತಹ ರಾಣಿ ಕಿತ್ತೂರು ಚೆನ್ನಮ್ಮನನ್ನ ಮತ್ತೊಮ್ಮೆ ಮಗದೊಮ್ಮೆ ಮನೋಮಂದಿರದಲ್ಲಿ ಸ್ಮರಿಸುತ್ತಾ, ಅವರ ಈ ಸ್ವಾತಂತ್ರ್ಯದ ಕಹಳೆ ಏನಿತ್ತು ಅದನ್ನ ಜನರಿಗೆ ಎಲ್ಲರಿಗೂ ತಿಳಿಯಪಡಿಸುತ್ತಾ, ಕೇವಲ ಇದೊಂದೇ ದಿನ ಅಲ್ಲ, ಜೀವನದುದ್ದಕ್ಕೂ ಅವರ ಆದರ್ಶಗಳನ್ನ ನಾವು ಅಳವಡಿಸಿಕೊಳ್ಬೇಕು. ಜೊತೆಗೆ ನಾನು ಈಗಾಗಲೇ ಹೇಳಿದೆ, ಕಿತ್ತೂರು ಸೋಲೋ ಕಾರಣ ಏನಂತ. ಅಂತಹ ಏನು ಕಠಿಣ ಪರಿಸ್ಥಿತಿಗಳು ಬರ್ತಾವು. ಅಂತ ಕಠಿಣ ಪರಿಸ್ಥಿತಿಗಳು ಬಂದಾಗ ಕೂಡ ನಾವು ಅವರಿವರ ಮಾತಿಗೆ ಕಿವಿಕೊಡದೆ ನಮ್ಮ ಒಗ್ಗಟ್ಟನ್ನ ನಾವು ಯಾವಾಗಲೂ ಪ್ರದರ್ಶಿಸುತ್ತಾ ನಮ್ಮ ಸ್ವತಂತ್ರವನ್ನ, ನಮ್ಮ ನಂಬಿಕೆಯನ್ನ, ನಮ್ಮ ಘನತೆಯನ್ನ ಹೆಚ್ಚಿಗೆ ಮಾಡಿಕೊಳ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಸಂದರ್ಭದಲ್ಲಿ ನನಗೆ ರಾಣಿ ಕಿತ್ತೂರು ಚೆನ್ನಮ್ಮಳ ಬಗ್ಗೆ ಮಾತಾಡಲು ಅವಕಾಶ ಕೊಟ್ಟಂತಹ ಸರ್ವರಿಗೂ ತುಂಬ ಹೃದಯ ಧನ್ಯವಾದಗಳು ಅರ್ಪಿಸುತ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಭಾರತ್ ಮಾತಾ ಕಿ.